ನಮಸ್ಕಾರ. ಯೂಟ್ಯೂಬ್ ಆದಾಯ ರಿವೀಲ್ ಮಾಡಿದ dr bro ತಿಂಗಳ ಸಂಪಾದನೆ ಎಷ್ಟಿದೆ ಅಂತ ನೋಡಿಕೊಂಡು ಬರೋಣ. ತನ್ನ ಪ್ರವಾಸಿ ಸಾಹಸದ ವಿಡಿಯೋಗಳಿಂದ ಅಪಾರ ಜನಸಂಖ್ಯೆಯನ್ನು ಬೆಳೆಸಿರುವ ಯೂಟ್ಯೂಬರ್ ಆದಂಥ dr bro ಅವರು ಇತ್ತೀಚೆಗೆ ಲೈವ್ ಬಂದು ಹತ್ತಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. dr bro ಎಂದೇ ಖ್ಯಾತಿಯಾಗಿರುವ ಗಗನ್ ಶ್ರೀನಿವಾಸ್ ಅವರು ಕಳೆದ ಕೆಲ ವರ್ಷದಿಂದ ದೇಶ ವಿದೇಶ ಸುತ್ತುತ್ತಲೇ ಕನ್ನಡಿಗರ ಪ್ರೀತಿಯನ್ನು ಪರಿಚಯಿಸುತ್ತಾ 25 ದೇಶಗಳಲ್ಲಿ ಸುತ್ತಿ ಪ್ರವಾಸ ಅನುಭವಿಸುವ ಕನ್ನಡಿಗ ಆದಂಥ dr bro ಅವರು ತಮ್ಮ ಆದಾಯವನ್ನು ರಿವೀಲ್ ಮಾಡಿದ್ದಾರೆ. ಹಾಗೆ ಇವರು ವಿಡಿಯೋಗಳಿಗೆ ಯಾವ ಕ್ಯಾಮ್ರಾ ಉಪಯೋಗಿಸುತ್ತಾರೆ ಎನ್ನುವ ಪ್ರಶ್ನೆಗೆ ಅವರು ಹೇಳಿದ್ದು, ಕ್ಯಾಮ್ರಾ ಫೋನನ್ನು ಯೂಸ್ ಮಾಡ್ತಾ ಇದ್ದೇನೆ, ಮೊಬೈಲ್ನ ಕ್ಯಾಮ್ರಾವನ್ನು ಯೂಸ್ ಮಾಡ್ತಾ ಇದ್ದೇನೆ ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗೆ ಇವರ ಬಿಗ್ ಬಾಸ್ಗೆ ಹೋಗ್ತಿದ್ದಾರೆ ಅಂತ ಕೇಳ್ತಾ ಇದ್ದು, ಪ್ರತಿ ಸಲ ಬಿಗ್ ಬಾಸ್ ಶುರುವಾದಾಗ ಸ್ಪರ್ಧಿಗಳ ಹೆಸರಲ್ಲಿ dr bro ಅವರ ಹೆಸರು ಕೇಳಿ ಬರುತ್ತದೆ. ಕಳೆದ ವರ್ಷ ಅವರ ಹೆಸರು ಹರಿದಾಡುತ್ತಿದ್ದು ಲೈವ್ನಲ್ಲಿ ಈಗ ಬಗ್ಗೆ ಅವರು ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಉತ್ತರಿಸಿದ ಅವರು, 3 ತಿಂಗಳ ಒಂದು ಮನೆಯಲ್ಲಿರುವುದು ತುಂಬಾ ಕಷ್ಟವಾಗುತ್ತದೆ. 3 ತಿಂಗಳಿನಲ್ಲಿ 5 ದೇಶ ಸುತ್ತುತ್ತೇನೆ ಎಂದು ಹೇಳಿದ್ದಾರೆ. ಯೂಟ್ಯೂಬ್ ಆದಾಯ ರಿವೀಲ್. ದೇಶದ ವಿವಿಧ ಸುತ್ತಾಡುವ dr bro ಅವರು ಯೂಟ್ಯೂಬ್ನಲ್ಲಿ ಎಷ್ಟು ಸಂಪಾದನೆ ಮಾಡ್ತಾರೆ ಎನ್ನುವ ಪ್ರಶ್ನೆ ಅನೇಕರಿಗೆ. ಲೈವ್ನಲ್ಲಿ ತನ್ನ ಯೂಟ್ಯೂಬ್ ಸ್ಟುಡಿಯೋವನ್ನು ತೋರಿಸಿದ ಅವರು ಆದಾಯವನ್ನು ರಿವೀಲ್ ಮಾಡಿದ್ದು, ಕಳೆದ ಒಂದು ತಿಂಗಳ ನನ್ನ ಯೂಟ್ಯೂಬ್ ಸಂಪಾದನೆಯು $2,100, ಅಂದರೆ 1,76,000 ರೂಪಾಯಿ. ಇಷ್ಟು ಹಣ ಬಂದರೆ ಒಂದು ದೇಶಕ್ಕೆ ಹೋದರೆ ನನಗೆ ಖರ್ಚು ಎಷ್ಟು ಬೀಳುತ್ತದೆ? ಹೋಗಿ ಬರಲು ವಿಮಾನದ ಟಿಕೆಟ್ ಬೆಲೆ, ಅಲ್ಲಿ ಉಳಿದುಕೊಳ್ಳುವ ಖರ್ಚು, ಎಡಿಟಿಂಗ್, ಕ್ಯಾಸೆಟ್ ಹಾಗೆ ಗೆಜೆಟ್, EMI ಖರ್ಚು ಎಲ್ಲ ಸೇರಿ 10ರಿಂದ 20 ಸಾವಿರ ಮಾತ್ರ ನನ್ನ ಕೈಗೆ ಬರುತ್ತದೆ. ಇದು ನನ್ನ ಯೂಟ್ಯೂಬ್ ಆದಾಯ, ಜಾಹೀರಾತುಗಳಿಂದ ಆದಾಯ ಬರುತ್ತದೆ ಎಂದು ಅವರು ಹೇಳುತ್ತಿದ್ದಾರೆ. ಹಾಕಿದ ಬಳಿಕ ಅದು ಬರುತ್ತದೆ ಎಂದು dr bro ಅವರು ಹೇಳಿದ್ದಾರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.